ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕರಾದ ಸಮಾಜ ಸೇವಕ ಶ್ರೀ ಹೂಡಿ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಮಾಲೂರು ಪಾರ್ಕ್ ಹತ್ತಿರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಸ್ವಾಮಿ ವಿವೇಕಾನಂದ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ವೈಟ್ ಗಾರ್ಡನ್ ಮನೆಯ ಹತ್ತಿರ ವೇದಿಕೆ ಕಾರ್ಯಕ್ರಮ ಮಾಡಿ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಸೀರೆ ವಿತರಣೆ ಮಾಡಿ ಅನೇಕ ಜನ ಬಂದಿರುವ ಅಭಿಮಾನಿ ಬಳಗಕ್ಕೆ ಶುಚಿ ರುಚಿಯಾದ ಊಟದ ವ್ಯವಸ್ಥೆಯನ್ನ ಮಾಡಿದರು. ಮತ್ತು ಬಂದ ಅಭಿಮಾನಿಗಳು ಹೂಡಿ ವಿಜಯ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಸನ್ಮಾನಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಭಾಕರ್, ರಾಜಾರಾಮ್, ಹನುಮಂತಪ್ಪ, ಬಿಆರ್ ವೆಂಕಟೇಶ್, ರಾಮಮೂರ್ತಿ, ನಾಗರಾಜು, ಮೋಹನ್ ಬಾಬು, ದೇವರಾಜ್ ರೆಡ್ಡಿ, ಗೋಪಾಲ್ ಗೌಡ್ರು, ವೆಂಕಟೇಶ್ ಗೌಡ್ರು ಮತ್ತು ಎಲ್ಲ ಮುಖಂಡರು, ಮೋರ್ಚಾ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು. Mtvnewskannada ವರದಿಗಾರರು ಯಶೋಧಾ ಟಿ.
ಯಾರ್ಯಾರು ಮೇಲ್ಗಡೆ ಇದ್ದೀರಿ ಅವರೆಲ್ಲ ಕೆಳಗಡೆ ಬರ್ಬೇಕು. ಯಾರ್ಯಾರು ಆಗದೆ ನಮ್ ಲೇಡೀಸ್ ಎಲ್ಲ ಕೆಳಗಡೆ ಬಂದ್ಬಿಡಿ, ದಯಮಾಡಿ ಎಲ್ಲರೂ ಕೆಳಗಡೆ ಬನ್ನಿ. ದಯಮಾಡಿ ಯಾವುದೇ ಜನಸಾಮಾನ್ಯರ ಕಷ್ಟ ಅಂತ ಬಂದ್ರೆ ಸ್ಪಂದಿಸುವಂತ ಕೆಲಸ ಇವತ್ತು ನಮ್ಮ ಪಕ್ಷದ ಮುಖಂಡರು, ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಶಕ್ತಿಯನ್ನು ಕೊಟ್ಟಂತ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರಿಗೆ ಇವತ್ತು ಈ ತಾಲೂಕಿನ ಇಡೀ ಎಲ್ಲ ಸ್ವಾಭಿಮಾನಿ ಜನತಾ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಒಕ್ಕಲಿನಿಂದ ಈ ವೇದಿಕೆ ಮೇಲೆ ಕೂರಿಸಿ ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ಒಂದು ಸನ್ಮಾನವನ್ನು ಮಾಡಬೇಕು. ಇದು ಸಾಂಕೇತಿಕವಾಗಿ ನಾವು ಅವರಿಗೆ ಕೊಡುವಂತ ಒಂದು ಗೌರವ, ನಮ್ಮ ಮನದಾಳದ ಒಂದು ಮಾತು ಅಂತ ಹೇಳ್ತಾ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ವಿಜಯ್ ಕುಮಾರ್ ಅವರಿಗೆ ರುದ್ರಾಕ್ಷಿ ಮಾಲೆ ಹಾಕ್ಬಿಟ್ರಲ್ಲಪ್ಪ.
ಅಕ್ಕ, ಊಟ ಆಯ್ತಾ? ಬಿರಿಯಾನಿ ಮಾಡ್ಕೊಳ್ಳಿ.
ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚಂದ್ರ. ಆ ಉಡಿ ವಿಜಯವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾವು ಬಾಲ್ಯ ಸ್ನೇಹಿತರು, ಜೊತೆಯಲ್ಲೇ ಜೊತೆ ಜೊತೆಯಲ್ಲೇ ಬೆಳ್ಕೊಂಬಂದವರು. ನಮ್ಮದೇ ಆದಂಥ ಒಂದು ಬಡತನದಿಂದ ಬಂದು ಬಡವ್ರ ಪರವಾಗಿ ಎಲ್ಲ ಸೇವೆಗಳನ್ನು ಮಾಡಿಕೊಂಡು ಸ್ವಂತ ಉದ್ದಿಮೆಗಳು ಮಾಡಿಕೊಂಡು ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅವರು ರಾಜಕೀಯಕ್ಕೆ ಬರಕ್ ಮುಂಚೆಯಿಂದನೂ ಸಮಾಜ ಸೇವೆ ಮಾಡ್ತಾ ಇರೋರು. ಸುಮಾರು ಮೂ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರಾಜಕೀಯ ಅನ್ನೋ ವಿಚಾರನೇ ಗೊತ್ತಿರ್ಲಿಲ್ಲ, ಮಾಡಬೇಕು ಅನ್ನೋ ಉದ್ದೇಶನೇ ಇರ್ಲಿಲ್ಲ. ಅವಾಗಿಂದನೂ ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಇಂಥವ್ರು ನಿಜವಾಗ್ಲೂ ರಾಜಕೀಯದಲ್ಲಿ ಅವಕಾಶ ಸಿಗ್ಬೇಕು. ಜನರ ಆಶೀರ್ವಾದ ಕೊಟ್ಟಿದ್ರು. ಆದ್ರೂ ಇವಾಗ ಮಾದೇಪ ಏನೋ ಮಾಲೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಯಾಕೆಂದ್ರೆ ಇಂಡಿಪೆಂಡೆಂಟ್ ಅಲ್ಲಿ ಇತಿಹಾಸ ಸೃಷ್ಟಿ ಮಾಡಿರೋದು ಸಾಮಾನ್ಯ ಅಲ್ಲ ಅದೆಲ್ಲ. ಒಂದು ಪಕ್ಷದಲ್ಲೇ ಗುರ್ಸ್ಕೊಳ್ಳೋದು ಕಷ್ಟ ಇದೆ. ಪಕ್ಷದಲ್ಲಿ ಇದ್ದವ್ರಿಗೆ ಐದ್ ಸಾವಿರ ಹತ್ತು ಸಾವಿರ ಓಟ್ಗಳು ಬಂದಿರೋದು ನಾವು ನೋಡಿದೀವಿ. ಅಂಥದ್ದು ಗೆಲ್ಲೋ ಮಟ್ಟಕ್ಕೆ ಅಂತರದಲ್ಲಿ ಬಂದು ಒಬ್ಬರನ್ನ ಸೋಲ್ಸಿ ಆದ್ರೂ ಗೆದ್ದಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ. ಇವತ್ತು ವಿಜಯ್ ಕುಮಾರ್ ಅವರು ನಿಜವಾಗ್ಲೂ ಸಾಮಾನ್ಯ ಜನರ ಜೊತೆ ನಿಂತ್ಕೊಳ್ಳೋರು. ಅವರಲ್ಲಿ ಯಾವುದೇ ಒಂದು ಜಾತಿ ಧರ್ಮ ಇನ್ನಿತರ ಯಾವುದೇ ಒಂದು ಉದ್ದೇಶ ಇಲ್ಲ. ಎಲ್ಲರನ್ನೂ ಸಮಾನತೆಯಿಂದ ನೋಡುವಂತ ನನ್ನ ಸಹೋದರ ಸ್ನೇಹಿತ, ಪ್ರಾಣ ಸ್ನೇಹಿತ. ಆ ಬಹಳ ಯಾವುದೇ ಒಂದು ಜಾತಿ ಭೇದ ಇಲ್ದಂಗೆ ಎಲ್ಲರನ್ನೂ ಸಮಾನತೆಯಿಂದ ನೋಡುವಂತ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ನನ್ನ ಮಹಾನ್ ನಾಯಕ ಅವರು. ಅದರಿಂದ ಎಲ್ಲರೂ ಅವ್ರ ಕೈ ಹಿಡಿತಾರೆ, ನೆಕ್ಸ್ಟ್ ಗೆದ್ದೇ ಗೆಲ್ತಾರೆ, ಅವರು ಮಿನಿಸ್ಟರ್ ಆಗೇ ಆಗ್ತಾರೆ. ಈ ಕ್ಷೇತ್ರದ ಜನತೆ ಜೊತೆ ನಿಂತ್ಕೊಂತಾರೆ, ಅವ್ರಿಗೆ ನ್ಯಾಯ ಕೊಡಿಸ್ತಾರೆ, ಒಳ್ಳೇದಾಗುತ್ತೆ. ಪ್ರತಿಯೊಬ್ಬರು ಬಡವ್ರ ಪರವಾಗಿ ಯಾವಾಗೂ ಅವರು ಕಾಳಜಿಯಿಂದ ಬಡವ್ರ ಪರವಾಗಿ ಕೆಲಸ ಮಾಡುವಂತ ಏಕೈಕ ಒಬ್ಬ ನಾಯಕ, ಒಬ್ಬ ಯುವ ನಾಯಕ ಅಂದ್ರೆ ಇವ್ರಿಗೆ ವಯಸ್ಸಿದೆ, ವಯಸ್ಸಾಗಿರೋರು ಏನೋ ಇವತ್ತು ನಾಳೆ ಅನ್ಬೋದು, ಇವ್ರಿಗೆ ವಯಸ್ಸಿದೆ, ಇನ್ನೂ ನೂರು ವರ್ಷಗಳ ಕಾಲ ಈ ಕ್ಷೇತ್ರನ ಬೆಳವಣಿಗೆ ಮಾಡಿ. ನಿಜವಾಗ್ಲೂ ಬರ್ಬೇಕಾದ್ರೆ ತುಂಬಾ ನೋವಾಯ್ತು. ನಾವು ಹೊಸಕೋಟೆಯಿಂದ ಬರ್ಬೇಕಾದ್ರೆ ಮಾಲೂರು ಯಾಕಪ್ಪ ಮಾಲೂರು ಬೇಡ ಅನ್ಸ್ಬಿಡ್ತು ನಮ್ಗೆ. ಮಾಲೂರು ಕ್ಷೇತ್ರನ ಆ ತರ ಆ ವಿಪರೀತ ಕೆಡಿಸಿಕ್ ಬಿಟ್ಟಿದ್ದಾರೆ. ಮಾಲೂರು ಕ್ಷೇತ್ರ ಬರಕ್ಕೆ ಬೇಜಾರಾಗ್ತಾ ಇದೆ, ಆ ತರ ಮಾಡಿ ಬಿಟ್ಟಿದ್ದಾರೆ. ನಿಜವಾಗ್ಲೂ ವಿಜಯ್ ಕುಮಾರ್ ಅವ್ರಿಗೆ ಒಂದು ಅಧಿಕಾರ ಸಿಕ್ಕಿದ್ದೆ ಆದ್ರೆ ಮಾದರಿ ಕ್ಷೇತ್ರವನ್ನಾಗಿ ಇಡೀ ದೇಶದಲ್ಲಿ ಮಾದರಿ. ಯಾಕಂದ್ರೆ ಅವ್ರು ಕಾರ್ಪೊರೇಟರ್ ಆಗಿ ನಂಬರ್ ಒನ್ ಕಾರ್ಪೊರೇಟರ್ ಅಂತ ಹೆಸರು ಪಡ್ಕೊಂಡಿರೋರು ಅವರು. ಇಡೀ ಕರ್ನಾಟಕಕ್ಕೆ ನಂಬರ್ ಒನ್ ಕಾರ್ಪೊರೇಟರ್ ಅಂತ ಹೆಸರು ಪಡ್ಕೊಂಡಿರೋರು. Number one minister M L ಎನ ಅನ್ಸ್ಕೊಂಡೆ ಅನ್ಸ್ಕೊಳ್ಳೋದು ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಇವತ್ತು ಇಂಥ ಒಂದು ಒಳ್ಳೆ ಅವ್ರ ಜನ್ಮದಿನದಿಂದ ನಾವು ಶುಭಾಶಯ ಜೊತೆಗೆ ಆಶೀರ್ವಾದನೂ ಸಹ ಆ ದೇವರು ಬುದ್ಧ, ಬಸವ, ಅಂಬೇಡ್ಕರ್ ಮತ್ತೆ ಚಾಮುಂಡೇಶ್ವರಿ ಕರುಣಿಸ್ಲಿ, ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡ್ಲಿ, ಅವ್ರ ಕುಟುಂಬದವರು ಸದಾ ಸಂತೋಷವಾಗಿರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಮಟ್ಟ ಹಾಗೂ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಹೃದಯಪೂರ್ವಕವಾಗಿ ಅವ್ರ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತೀವಿ.
ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಶ್ರುತಿರೂಪತತ್ವಾಯ ಮಂಗಲಂ ಶಿವ ಜಯ ಶಾಂತಲಿಂಗಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ.